Hi friends, good evening, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಬಂದು ಶುಕ್ರವಾರ. ಏನಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ ಅಂತಂದರೆ, ನಾವು ಹೋದ ವ್ಲಾಗು ಆಚೆ ವ್ಲಾಗು ನೀವು ಹಾಕೋ ಕಮೆಂಟ್ ನೋಡಿನೇ ಮೋಸ್ಟ್ಲಿ ಯೂಟ್ಯೂಬರಿಗೆ ತಲೆ ಕೆಟ್ಟೋಗಿ ನನ್ನ ಕಮೆಂಟ್ಗಳ್ನೇ ಆಫ್ ಮಾಡಿಬಿಟ್ಟವ್ರೆ. ಅದ್ರ ಆಚೆ ವ್ಲಾಗು ಇನ್ನೊಂದು ವ್ಲಾಗ್ ಹಾಕಿದ್ದೆ ನಾನು. ಆ ವ್ಲಾಗ್ನ ಈ ವಿಡಿಯೋಸ್ನೆಲ್ಲ ನೋಡ್ಬಿಟ್ಟು ಈ ಕಮೆಂಟ್ ಆಫ್ ಮಾಡಿದ್ಯಲ್ಲ, ಆ ವ್ಲಾಗಲ್ಲಿ ಬಂದು ಕಮೆಂಟ್ ಮಾಡ್ತವ್ರೆ. ಇವತ್ತು ಯಾರೋ ಸ್ಪಂದನ ಎಂಥದೋ ನಿಧಿನ ಎಂಥದೋ ಇತ್ತು ಹೆಸರು, ಓದೋಕೆ ಬರಲಿಲ್ಲ. ಅವರು ಏನಂತ ಕಮೆಂಟ್ ಮಾಡೋರೆ ಅಂದರೆ, ನಿನ್ನ ವಿಷಯ ನೋಡ್ಕೊ, ಅವ್ರ ಬಗ್ಗೆ ಮಾತಾಡಿವಂತೆ, ವಿಡಿಯೋ ಮಾತ್ರ ಜಾಸ್ತಿ ಅವ್ರು ವಿಡಿಯೋ ಮಾಡಿರೋದು ಮಾತ್ರ ನಿಂದು ಜಾಸ್ತಿ ವ್ಯೂಸ್ ಹೋಗಿದೆ, ಅವ್ರ ಬಗ್ಗೆ ನಿನಗೇನು ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ, ನೀನು ಚೆನ್ನಾಗಿ ಓದ್ಕೋ, ನೀನು ಚೆನ್ನಾಗಿ ಓದ್ಕೊಬೇಕಂತೆ, ನೀನು ನಾನು ಚೆನ್ನಾಗಿ ಓದ್ಕೊಬೇಕಂತೆ, ನಾನು ಚೆನ್ನಾಗಿ ಓದ್ಕೋತೀನಿ, ನಾನು ಓದ್ಕೊಳೋದು ನಮ್ಮ ಅಪ್ಪ ಅಮ್ಮ ಇದ್ದಾರೆ, ನನಗೆ ಡಿಸೈಡ್ ಮಾಡ್ತಾರೆ ನಾನು ಏನು ಓದಬೇಕು, ನಾನು ಹೆಂಗಿರಬೇಕು ಅನ್ನೋದನ್ನ ನಮ್ಮ ಅಪ್ಪ ಅಮ್ಮ ಅವರೇ ಡಿಸೈಡ್ ಮಾಡ್ತಾರೆ. ನೀನು ನನ್ನನ್ನು ಪಾಯಿಂಟ್ ಮಾಡಿ ಹೇಳೋಕ್ಕೆ ಹೋಗಬೇಡ. ಆಮೇಲೆ ಅವರು ಬೆಳೀತವ್ರೆ ಅಂತ ನಾನು ಹುರ್ಕೊತಿದ್ದೀನಂತೆ. ನಾನು ಹೆಂಗು, ನಾನು ಯಾರು ಬೆಳೆದ್ರು ನನಗೇನು, ಈಗ ನೀವು ಬೆಳೀತೀರ ಅಂದರೆ ನನಗೇನೂ ತೊಂದರೆ ಇಲ್ಲ, ನೀವು ಬೆಳೀರಿ, ನಾನು ನೋಡಿ ಏನು ಕುರ್ಕೊಂಡ್ಲಿ, ಇನ್ನೂ ಚೆನ್ನಾಗಿ ಬೆಳೀರಿ ಅಂತ ಹೇಳ್ತೀನಿ ಅಷ್ಟೇ. ನಾನು
ತಪ್ಪು ಮಾತಾಡೋರೆ ಅಂತ.
ತಪ್ಪು ಮಾತಾಡಿದ್ದಾರೆ ಪಬ್ಲಿಕ್ಕಲ್ಲಿ. ನಾವು ಹೆಂಗೆ ಮಾತಾಡಬೇಕು ಅನ್ನೋದನ್ನ ಒಂಚೂರು ತಲೆಯಲ್ಲಿ ಇಟ್ಕೊಂಡಿರಬೇಕು. ಬಾಯಿಗೆ ಬರುತ್ತೆ, ಮಾತು ಬರುತ್ತೆ ಅಂತ ಹೆಂಗೆಂಗೆಂಗೆಂಗೋ ಎಲ್ಲ ಮಾತಾಡೋದು, ಕೆಟ್ಟದಾಗಿ ಮಾತಾಡೋರಲ್ಲ ಅವ್ರ ವಿಡಿಯೋ, ಅದನ್ನೆಲ್ಲ 2.5 ಲಕ್ಷ ಜನ ನೋಡಿದ್ದಾರೆ.
ಅವರು ಕೆಟ್ಟದಾಗಿ ಮಾತಾಡಿರೋ ವೀಡಿಯೋಕ್ಕೇ ಜಾಸ್ತಿ.
ಅದಕ್ಕೆ ಮಾತ್ರ ನೀವು ಹೋಗಿ ಪಾಯಿಂಟ್ ಮಾಡಿ ಕಮೆಂಟ್ ಮಾಡಲಿಲ್ಲ. ನಾನು ಅಂತೀನಿ ಅಂತ ಮಾತ್ರ ನೀವು ಬಂದು ನನ್ನ ಪಾಯಿಂಟ್ ಮಾಡಿ ಕಮೆಂಟ್ ಮಾಡ್ತೀರಿ, ಚೆನ್ನಾಗಿ ಓದ್ಕೋ, ಅವ್ರ ಬಗ್ಗೆ ಮಾತಾಡೋದು ಬಿಡು ಅಂತ. 16K subscribers ಅವ್ರಿಗವ್ರಂತೆ, ಅದ್ರಲ್ಲಿ 10% ನಾನು ಇಲ್ವಂತೆ. ಹೌದಾ? ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ 3 ತಿಂಗಳಾಗೈತೆ ಅಷ್ಟೇ, 3 ತಿಂಗಳಾಗೈತೆ. ಅಷ್ಟಕ್ಕೆ ಎಷ್ಟು ಜನ ನೋಡ್ತಾರೆ ನನ್ನ ವ್ಲಾಗ್ಸ್ನ? ನೀನು ವಿಡಿಯೋ ಮಾಡು, ವಿಡಿಯೋ ಮಾಡಿ ಹಾಕಿ ನೋಡು ನಿನ್ನ ವ್ಲಾಗ್ ಎಷ್ಟು ಜನ ನೋಡ್ತಾರೆ. ಒಬ್ಬರು ನೋಡ್ತಾರೆ, ಇನ್ನು ನೋಡ್ತೀನಿ ನಾನು. ವಿಡಿಯೋ ಮಾಡಿ ಹಾಕು, ನೋಡ್ತೀನಿ. ಅವರ ಸ್ಪಂದನ ಕಮೆಂಟ್ ಮಾಡಿದ್ಯಲ್ಲ ತಾಯಿ, ವಿಡಿಯೋ ಮಾಡಿ ಹಾಕು, ನಾನು ನೋಡ್ತೀನಿ. ಆಮೇಲೆ ಇನ್ನೊಂದೇನು ಅಂತಂದರೆ, ಅವಳ ಹತ್ರ ಐತಂತೆ, ಎಲ್ಲ ತೋರಿಸ್ಕೊತಾಳಂತೆ, ನನ್ನ ಹತ್ರ ಏನೂ ಇಲ್ವಂತೆ. ಅವಳ ಥರ ಬಿಲ್ಡಪ್ ಕೊಡೋಕ್ಕೆ ನನಗಿಷ್ಟ ಇಲ್ಲ. ನಾನು ತೋರಿಸ್ಕೊಬೇಕಾ? ನೆಕ್ಸ್ಟ್ ವ್ಲಾಗ್ ಏನು ಬರುತ್ತೆ ಗೊತ್ತಾ? ನಮ್ಮ ಜ್ಯುವೆಲರಿ ಕಲೆಕ್ಷನ್ ವ್ಲಾಗ್ ಬರುತ್ತೆ, ನೋಡ್ತಾ ಇರೋ ಕುತ್ಕೊಂಡು. ಅವ್ರ ಥರ ಬಿಲ್ಡಪ್ ಕೊಡೋಕೆ ನನಗಿಷ್ಟ ಇಲ್ಲ. ಅವಳ ಹತ್ರ ಐತೆ ಅದಕ್ಕೆ ಅವಳು ತೋರಿಸ್ಕೊತಾಳೆ, ನಿನ್ನ ಹತ್ರ ಏನೂ ಇಲ್ಲ ಅದಕ್ಕೆ ನೀನು ತೋರಿಸ್ಕೊಳಲ್ಲ ಅಂತೇಳಿದ್ಯಲ್ಲ. ಹೌದು, ನನ್ನ ಹತ್ರ ಏನೂ ಇಲ್ಲ ಅಂತ ನಿನಗೆ ಗೊತ್ತಾ? ನನ್ನ ಹತ್ರ ಏನಿಲ್ಲ, ಏನೈತೆ, ನನ್ನ ಹತ್ರ ಐತೆ ನನ್ನ ಹತ್ರ, ತೋರಿಸ್ಕೊಬೇಕು ನಾನು, ಬಿಲ್ಡಪ್ ಕೊಟ್ಕೊಬೇಕು ಅವಳ ಥರ. ನಾನು ಯಾವುದೇ ಕಾರಣಕ್ಕೂ ಬಿಲ್ಡಪ್ ಕೊಟ್ಕೊಳಲ್ಲ. ನೀನು ಹೇಳಿದ್ದೆಲ್ಲ ಪಾಯಿಂಟ್ ಮಾಡಿ ನನ್ನ ಹತ್ರ ಏನೂ ಇಲ್ಲ ಅಂತ. ಅದಕ್ಕಾದರೂ next vlog jewellery collection vlog ಬಂದೇ ಬರುತ್ತೆ. ನಾನು ಹಾಕಿ ಹಾಕ್ತೀನಿ. ಅಮ್ಮಂಗೆ ಹೇಳಿ ನಾನು ನೆಕ್ಸ್ಟ್ ವ್ಲಾಗ್ ಜ್ಯುವೆಲರಿ ಕಲೆಕ್ಷನ್ ಮಾಡೇ ಮಾಡ್ತೀನಿ ನಾನು. ಮತ್ತು ಅವಳು ಬೆಳೀತಿರೋದು ನೋಡಿ ನಾನು ಹುಡ್ಕೊತಿದ್ದೀನಂತೆ. ಅಯ್ಯೋ, ಇದೆಲ್ಲ ಏನು ಇದು ಮಾಡ್ತೀರಪ್ಪ ನೀವು, ಎಷ್ಟು ಹೆಂಗೆ ಕಮೆಂಟ್ ಹಾಕ್ತೀರಾ?
ಅವ್ರು ತಪ್ಪು ಮಾಡಿರೋದೊಂದು ತಪ್ಪು, ನಾನು ಚಿಕ್ಕ ಹುಡುಗಿ ಅಂತ ಹೇಳಿ ಅರ್ಥ ಮಾಡ್ಕೊಂಡು ಇದು ಮಾಡ್ತಾರೆ ಅಂತಂದರೆ ಈ ಥರ ಎಲ್ಲ ಕಮೆಂಟ್
ತಪ್ಪು. ನಾನು ಚಿಕ್ಕ ಹುಡುಗಿ ಹೇಳಿದ್ದೀನಲ್ವ, ಎಲ್ಲರೂ ಎಷ್ಟು ಚೆನ್ನಾಗಿ ಮಾತಾಡ್ತೀನಿ ಅಂತೆಲ್ಲ ಕಮೆಂಟ್ ಮಾಡ್ತೀರ, ಪುಟ್ಟಿ ಅಂತ ಎಷ್ಟು ಚೆನ್ನಾಗಿ ಕಮೆಂಟ್ ಮಾಡ್ತೀರಾ. ಅದ್ರಲ್ಲಿ ಒಬ್ಬೊಬ್ರು ಏನಕ್ಕೆ ಈ ಥರ ಕಮೆಂಟ್ ಮಾಡ್ತೀರಾ? ನಾನು ಚಿಕ್ಕ ಹುಡುಗಿ, ನಾನು ಹೇಳಿರೋದಾದ್ರು ಒಂಚೂರು ಅರ್ಥ ಮಾಡಿಕೊಂಡು ಸಾರಿ ಕೇಳಿ. ನೀನು ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತೆಲ್ಲ ಹೇಳಿರೋದಲ್ಲ. ನನ್ನ ಬ್ಲಾಗಲ್ಲಿ ಬಂತಲ್ಲ ನೀನು ಕಮೆಂಟ್ ಮಾಡೋದು ಸ್ಪಂದನ ಅವರೇ, ಹೋಗಿ ಅವ್ಳ ಬ್ಲಾಗಲ್ಲಿ ಕಮೆಂಟ್ ಮಾಡಿ ಸಾರಿ ಕೇಳೋಕೆ ಹೇಳ್ರಿ. ಇಲ್ದಿದ್ದೆಲ್ಲ ಬಂದು ಸುಮ್ಮನೆ ನನ್ನ ವಿಷಯಕ್ಕೆ ಬರಲೇಬೇಡ್ರಿ ನೀವು, ಇಲ್ದಿದ್ದೆಲ್ಲ ಕಮೆಂಟ್ ಮಾಡೋಕ್ಕೆ.
ಅಲ್ಲ, ನಮ್ಮ ವ್ಲಾಗ್ ನೋಡು ಅಂತ ಯಾವಳು ಹೇಳಿದವಳಿಗೆ?
ಹಾಂ, ಏನಕ್ಕೆ ನೋಡ್ತೀನಿ ನನ್ನ ವ್ಲಾಗು? ಎರಡು ವ್ಲಾಗ್ ಕಮೆಂಟ್ ಆಫ್ ಮಾಡಿದ್ದಾರೆ ಗೊತ್ತು.
ಅವಳು ಕೆಟ್ಟ ಕೆಟ್ಟಾಗಿ ಬೈದಿರೋದಕ್ಕೆ ತಾನೇ ಅವಳ ವ್ಲಾಗ್ ಅಷ್ಟೊಂದು ಜನ ನೋಡಿರೋದು.
ಹಾಂ, ಅದಕ್ಕೂ ಹೇಳ್ತೀರ ನಮ್ಮ ಅಮ್ಮ ಪಕ್ಕದಲ್ಲಿ ಕುತ್ಕೊಂಡು ಹೇಳ್ಕೊಡ್ತಾರೆ ಅಂತ. ಹ್ಞೂ, ನಮ್ಮ ಅಮ್ಮನೇ ಹೇಳ್ಕೊಡ್ಬೇಕು, ನೀವು ಬಂದು ನನ್ನ ಪಕ್ಕದಲ್ಲಿ ಕುತ್ಕೊಂಡು ಹೇಳ್ಕೊಡ್ತೀರಾ? ನೋಡ್ರಿ ಇಷ್ಟು ಕಮೆಂಟ್ ಮಾಡೋರೆ ನೋಡ್ರಿ ಇಲ್ಲಿ. ಇದು ಬೇಕಾ ನಾನು ಇದ್ರಲ್ಲಿ ಹಾಕ್ತೀನಿ, ಸೊಳ್ಳೆ ಕಡಿತವೆ, ಪಕ್ಕದಲ್ಲಿ ಹಾಕ್ತೀನಿ ಸ್ಕ್ರೀನ್ಶಾಟ್, ನೀವು ನೋಡಿ ಹೆಂಗೆ ಕಮೆಂಟ್ ಮಾಡೋರೆ ಗೊತ್ತಾ? ಇಷ್ಟು ಎರಡು ಸಲ ಕಮೆಂಟ್ ಮಾಡೋರೆ. ಒಂದ್ಸಲಿ 16K subscribers ಅವರಂತೆ, ಅದರಲ್ಲಿ ನೀನು 10% ಇಲ್ವಂತೆ. ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡೇ 3 ತಿಂಗಳಾಯಿತು. ಜುಲೈ 28ಕ್ಕೆ ನಂದು 3 ತಿಂಗಳಾಯಿತು ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ. ಅಷ್ಟು ಬೇಗ ಲಕ್ಷ ಲಕ್ಷ ನೋಡ್ಬಿಡ್ತಾರಾ ಅವಳು?
ಅವ್ರು ನಮ್ಮ ಹಿಂಗಾಗೇನೆ ತಾನೆ ಅವ್ರಿಗೂ ಅಷ್ಟೊಂದು ನೋಡಿರೋದು.
ಹಾಂ, ನೀವು ಅವಳು ನನ್ನಂಗಿದ್ದೇನೆ.
66,000 ಬೇಕಾದ್ರೆ ಒಂದರಿಂದನೇ ತಾನೇ 66,000 ಆಗಿರೋದು.
ಒಂದು ಕಮ್ಮಿ ಇದ್ರೆ 60,000 ಅಂತ ಹೇಳಿದ್ದೀನಂತೆ. ಹ್ಞೂ ಹೇಳಿದ್ದೀನಿ. ಇದ್ದಾರೆ ತುಂಬ ಜನ ಅವಳಕ್ಕಿಂತ ಜಾಸ್ತಿ ಇದ್ದಾರೆ. ಅವ್ರು ಯಾರು ಹಿಂಗೆ ಆಡಲ್ಲ, ಅವ್ರ ಥರ ಮಾತ್ರ ಯಾರೂ ಆಡಲ್ಲ.
ನಾವು ಎಷ್ಟೊಂದು ಜನ ಬ್ಲಾಗ್ ನೋಡ್ತೀವಿ, ಈ ಥರ ಆಡೋರ್ನ ಇವ್ರು ಒಬ್ಬರನ್ನೇ ನೋಡಿರೋದು.
ಹಾಂ, ಏನು ಒಂಥರ ಹೆಂಗ
ಅವ್ರ ಬ್ಲಾಗಿಗೆ ಹೋಗ್ಬಿಟ್ಟು ಕಮೆಂಟ್ ಮಾಡ್ಬೇಕು ತಾನೆ, ನೀನು ಈ ಥರ ಎಲ್ಲ ಆಡಬೇಡ ಅಂತ ಎಲ್ಲ ಆಡ್ಬೇಡ್ತಾನೆ.
ಹಾಂ, ಏನಕ್ಕೆ ಈ ಥರ ಬಿಲ್ಡಪ್ ಕೊಟ್ಕೊಂಬೇಡ ನೀನು, ನೀನೇ ಹೇಳಿದ್ದಿಲ್ಲ ಅವ್ರು ಬಿಲ್ಡಪ್ ಕೊಟ್ಕೊತಾರೆ ಅಂತ, ಅವರು ಬಿಲ್ಡಪ್ ಕೊಟ್ಕೊತಾರೆ ಅಂತ ಹೇಳಿದ್ಯಲ್ಲ. ನನಗೆ ಬಿಲ್ಡಪ್ ಕೊಡೋಕೆ ಬರಲ್ಲ ತಾಯಿ, ಅವ್ರು ಬಿಲ್ಡಪ್ ಕೊಟ್ಕೊತಾರೆ, ಎಲ್ಲ ತೋರಿಸ್ಕೊಂಡು ಬಿಲ್ಡಪ್ ಕೊಟ್ಕೊಂಡು ನನಗೆ ಬಿಲ್ಡಪ್ ಕೊಡೋ ಅಂತ ನನಗೇನೂ ಇಲ್ಲ, ನನಗೆ ಬಿಲ್ಡಪ್ ಕೊಡೋಕೆ ಬರೋದೂ ಇಲ್ಲ. ನೆಕ್ಸ್ಟ್ ವ್ಲಾಗ್ ನೀನು ಹೇಳಿದ್ಯಲ್ಲ, ಇರೋದಿದ್ದಂಗೆ ಹೇಳ್ರಿ, ಎದ್ದು ಬಂದು ಎದ್ಗೊಡಿದ್ರಂತೆ ಅನ್ನೋಂಗೆ ನಿನ್ನಂತವ್ರು ನೋಡೇ ಹೇಳಿರೋದು.
ಇರೋದು ನಿದ್ದಂಗೆ ಇರೋದೇ ನಿನ್ನಂತರೂ ನೋಡೇ ಕಾಜಿ.
ಸಖತ್ ಸೊಳ್ಳೆ ಕಡಿತಾವ ಕಣಮ್ಮ. ನಿನ್ನಂಥವ್ರು ನೋಡಿದೆ ಅಂತ ಗಾದೆ ಹೇಳಿರೋದು.
ಆ ಥರ ಎಲ್ಲ ಕಮೆಂಟ್ ಮಾಡೋಕೆ ಹೋಗ್ಬೇಡ. ಈಗ ಸುಮ್ಮನೆ ನಿನ್ನ ಬಗ್ಗೆ ಈಗ ಸುಮ್ಮನೆ ಹೇಳಿದ್ದೀನಿ.
ನಿಂದ ಎಷ್ಟೈತೋ ಅಷ್ಟು ನೋಡ್ಕೊ. ಅವ್ರಿಗೆ ಹೋಗಿ ಹೇಳು, ಆ ಥರ ಎಲ್ಲ ಆಡಬೇಡ, ಪಬ್ಲಿಕಲ್ಲಿ ಕೆಟ್ಟದಾಗಿ ಮಾತಾಡಬೇಡ, ಒಬ್ರಿಗೆ ಒಳ್ಳೆ ಮಾಹಿತಿ ಕೊಡು ಅಂತ ಹೇಳು ಅಂತ.
ಒಬ್ಬೊಬ್ರು ವೀಡಿಯೋಸ್ಗಳ್ನ ಹೋಗಿ ನೋಡು, ಅವ್ರು ಎಷ್ಟು ಚೆನ್ನಾಗಿ ವೀಡಿಯೋ ಮಾಡ್ತಾರೆ, ಕುತ್ಕೊಂಡು ನೋಡಬೇಕು ವ್ಲಾಗ್ಸ್ಗಳ್ನ, ಆ ಥರ ಇರಬೇಕು. ಇವಳ ಥರ ಮಾತ್ರ ಯಾರೂ ಆಡಲ್ಲ. ಈಗ ನೋಡು, ಇಷ್ಟು ಕಮೆಂಟ್ ಮಾಡಿದ್ಯಾ, ಸುಮ್ಮನೆ ಹೇಳಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಈ ವ್ಲಾಗ್ ಹಾಕ್ತೀನಿ, ತಿರ್ಗಾ ಏನಾದರೂ ಕಮೆಂಟ್ ಬಂತು ಅಂದರೆ ಸರಿ ಇರಲ್ಲ. ನಂತವು ಎಷ್ಟು ಹೆಂಗೆ ಬೈಸ್ಕೊಂತೀಯ ಅಂದರೆ ಅಂದಿರೋದು ಮಾತೆಲ್ಲ ಅಂದ್ಬಿಡ್ತೀನಿ. ಸುಮ್ಮನೆ ನನ್ನ ಹತ್ರ ಅನ್ನಿಸ್ಕೊಳಕ್ಕೆ ಹೋಗ್ಬೇಡ ನೀನು. ಇಷ್ಟು ಕಮೆಂಟ್ ಮಾಡಿದ್ದೀರಾ, ಪಕ್ಕದಲ್ಲಿ ಹಾಕ್ತೀನಿ ನೋಡಿ.
ಅವಳು ಬೈತಾಳಲ್ಲ ಆ ಥರ ನಾನು ಬೈತೀನಿ ಅಂತ ಹೇಳು.
ಸುಮ್ಮನೆ ನನ್ನ ಕೈಲಿ ಅವಳಿಗಿನ ಕಚ್ಚಾಡುವಾಗ ಬೈತೀನಿ. ನನ್ನ ಮಾತುಗಳು ಕೇಳಿಸ್ಕೊಂಡ್ರೆ ಸುಮ್ಮನೆ ನನ್ನ ವೀಡಿಯೋನೇ ನೋಡಬಾರ್ದು ನೀವು, ಅಂಥ ಮಾತುಗಳನ್ನೆಲ್ಲ ಬೈತೀನಿ. ಸುಮ್ಮನೆ ನನ್ನ ಹತ್ರ ಉಗ್ಗಿಸ್ಕೊಳಕ್ಕೆ ಹೋಗ್ಬೇಡ ನೀನು. ಇಷ್ಟು ಕಮೆಂಟ್ ಮಾಡಿದ್ಯಾ, ನೆಕ್ಸ್ಟು ಈ ವ್ಲಾಗ್ ಈಗಲೇ, ಈಗ ಎಷ್ಟು ಟೈಮು 6:30, 7 ಗಂಟೆ ಅಷ್ಟೊತ್ತಿಗೆ ವ್ಲಾಗ್ ಎಡಿಟ್ ಆಗಿ ಬಂದ್ಬಿಡುತ್ತೆ. ವ್ಲಾಗ್ ಹೂವು ಕಟ್ತಿದ್ದೀನಿ ನಾನು, ಅಂಥದ್ರಲ್ಲಿ ನಾನು ವೀಡಿಯೋ ಎಡಿಟ್ ಮಾಡಿ ಹಾಕೇ ಹಾಕ್ತೀನಿ. ಇನ್ನೊಂದ್ಸಲಿ ವ್ಲಾಗ್ ಹಾಕ್ತೀನಿ, ಇನ್ನೊಂದ್ಸಲಿ ಕಮೆಂಟ್ ಮಾಡೋಕೆ ಹೋಗ್ಬೇಡ ನೀನು. ಇನ್ನೊಂದ್ಸಲಿ ಏನಾದರೂ ಕಮೆಂಟ್ ಬಂತು ಅಂತಂದರೆ ನನ್ನಷ್ಟು ಉಗ್ಯೋಳು ಇಡೀ ಯೂಟ್ಯೂಬಲ್ಲಿ ಯಾರೂ ಉಗ್ದೇ ಇರಬಾರ್ದು ನಿನಗೆ, ಹಂಗೆ ಉಗ್ದು ಬಿಡ್ತೀನಿ ನಾನು.
ಅವಳಿಗಿನ್ನ ಕಚ್ಚಡವಾಗಿ ಉಗಿತೀನಿ ನಾನು ಅಂತ ಹೇಳು.
ಕಚ್ಚಾಡುವಾಗ ಉಗಿತೀನಿ ನಾನು. ನನ್ನ ಬಾಯಲ್ಲಿ ಹೊಲ್ಸು ಮಾತು ಸಖತ್ ಬರ್ತತೆ, ಸರಿಯಾಗಿ ಉಗಿತೀನಿ ನಾನು ಮಾತ್ರ. ಸುಮ್ಮನೆ ಹೋಗ್ಲಿ ಹೋಗ್ಲಿ ಈ ಥರ ಎಲ್ಲ ಕಮೆಂಟ್ ಮಾಡ್ತಾರೆ, ಹೋಗ್ಲಿ ಹೋಗ್ಲಿ ಅಂತ ಸುಮ್ಮನೆ ವೀಡಿಯೋ ಮಾಡಿ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಬೇಕಾದಷ್ಟು ಜನ ಹೆಂಗೆ ಕಮೆಂಟ್ ಮಾಡ್ತಿದ್ದೀರಾ ಅಂತಂದರೆ, ಇದು ನೋಡಿ ಹಿಂಗೆ ಕಮೆಂಟ್ ಮಾಡೋಣ ಸ್ಕ್ರೀನಲ್ಲಿ ಹಾಕ್ತೀನಿ ನೋಡಿ ನೀವು. ಸುಮ್ಮನೆ ಇಲ್ದಿರೋದೆಲ್ಲ ಕಮೆಂಟ್ ಮಾಡಬೇಡ್ರಿ. ಇದೇ ಲಾಸ್ಟ್ ವಾರ್ನಿಂಗ್, ಅದು ಫಸ್ಟ್ ವಾರ್ನಿಂಗ್. ಅವಳು ಮಾಡಿರೋ ತಪ್ಪಿಗೆ ನಾನು ಹೇಳಿರೋದು. ಸುಮ್ಮನೆ ಬಂದು ನಾನು ಯಾವುದೇ ಕಾರಣಕ್ಕೂ ಹೇಳಿಲ್ಲ.
ಅದು ಹನ್ನೊಂದು ನಂದು ಅದನ್ನ ಬೈದಿರೋದಕ್ಕೆ ಅಂತೆ ನಮ್ಮನ್ನ ಅಷ್ಟೊಂದು ಜನ ನೋಡಿರೋದು.
ಸುಮ್ಮನೆ ಇದು ಹೌದಾ, ಅವಳು ಬೈದಿದ್ದಾರೆ, 2.5 ಲಕ್ಷ ಜನ ನೋಡಿದ್ದಾರೆ, ಹೋಗಿ ಅವಳ ವ್ಲಾಗಲ್ಲಿ ಕಮೆಂಟ್ ಮಾಡಿ ನೀನು ಬೈದಿರೋದಕ್ಕೆ ಇಷ್ಟೊಂದು ಜನ ವ್ಲಾಗ್ ನೋಡಿರೋದು ಅಂತ. ಸುಮ್ಮನೆ ನನ್ನ ವ್ಲಾಗಲ್ಲಿ ಬಂದು ಏನಕ್ಕೆ ಕಮೆಂಟ್ ಮಾಡ್ತಿದ್ಯಾ? ಈ ಥರ ಎಲ್ಲ ಕಮೆಂಟ್ ಮಾಡೋಕೆ ಹೋಗ್ಬೇಡ. ನಿನಗೆ ಲಾಸ್ಟ್ ಅಂಡ್ ಫಸ್ಟ್ ವಾರ್ನಿಂಗ್.
ನಿನ್ನ ಅಲ್ಲ, ನಮಗೆ ಹೇಳೋದ್ಕಿಂತ ಫಸ್ಟ್ ನಿನ್ನ ಹತ್ರ ಗತಿ ಐತೋ ಹೆಂಗೋ ನೋಡ್ಕೊ.
ನೋಡ್ಕೋ, ವಿಡಿಯೋ ಮಾಡಾಕ ನಾನು ನೋಡ್ತೀನಿ.
ಅಲ್ಲ ನಿನಗೆ ಅಲ್ಲ, ನೀನಿದ್ರೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಬಿಟ್ಟು ನೀನು ಪಬ್ಲಿಕಲ್ಲಿ ಹೆಂಗ್ ಮಾತಾಡೋದು ಅಂತ ಫಸ್ಟು ನೋಡ್ಕೊ.
ನೆಕ್ಸ್ಟ್ ವ್ಲಾಗ್ ನೀನು ಹೇಳಿದ್ಯಾ ಅಂದರೆ ನೆಕ್ಸ್ಟ್ ವ್ಲಾಗ್ ನನ್ನ ಜ್ಯುವೆಲರಿ ವ್ಲಾಗೇ ಬರೋದು. ಹಾಂ ನೋಡ್ಕೋ, ನೀನು ಹೇಳ್ಕೊಡು.
ಅವ್ರು ಹೆಂಗ್ ಮಾತಾಡೋರೆ ನಾನ್
ಹೆಂಗ್ ಗೊತ್ತಾ, ನೀನು ಹೇಳಿದ್ಯಲ್ಲ ಪಬ್ಲಿಕ್ಕಲ್ಲಿ ಹೆಂಗೆ ಮಾತಾಡಬೇಕು ನೋಡ್ಕೊ, ಮರ್ಯಾದೆ ಕೊಡು ಅಂತ. ನೀನೊಂದು ವೀಡಿಯೋ ಮಾಡಾಕು, ಅದನ್ನ ನೋಡ್ಬಿಟ್ಟು ನನ್ನ ಮರ್ಯಾದೆ ಹೆಂಗೆ ಕೊಡಬೇಕು, ನಾನು ಹೆಂಗೆ ಮಾತಾಡಬೇಕು ಅನ್ನೋದನ್ನ ನಾನು ಕಲ್ತ್ಕೊತೀನಿ.
ಕಲ್ತ್ಕಂತ.
ಕಲ್ತ್ಕೊಂಬಿಟ್ಟು ನನ್ನ ಮರ್ಯಾದೆ ಹೆಂಗೆ ಕೊಡಬೇಕು ಅನ್ನೋದನ್ನ ನಾನು ಮಾತಾಡ್ತೀನಿ. ನೀನು ಒಬ್ಬಳೇ ಈ ಥರ ಕಮೆಂಟ್ ಮಾಡೋದು. 135 ಏನೋ ಕಮೆಂಟ್ ಇದ್ದಾವೆ ಈಗ ನೋಡ್ದಂಗೆ. 135 ಎಷ್ಟು ಅವೆ?
139,
139 ಕಮೆಂಟ್ ಅವೆ.
ಅದರಲ್ಲಿ 9 ಕಮೆಂಟ್ ಅಷ್ಟೇ ಈ ಥರ ಬಂದಿರೋದು.
9 ಕಮೆಂಟ್ ನೋಡಿ, 9 ಕಮೆಂಟ್ ಅಮ್ಮ ಗಮನಿಸೋರೆ.
130 ಕಮೆಂಟುನು ಎಷ್ಟು ಚೆನ್ನಾಗೆಲ್ಲ ಉಗ್ದಿದ್ಯಾ ಅವಳಿಗೆ, ಉಗಿ ಉಗಿ ಅಂತ ಹಾಕ್ತವ್ರೆ. ಅಷ್ಟೆಲ್ಲ ಉಗಿದ್ರು ಅವಳಿಗೆ ಸಾರಿ ಕೇಳೋ ವಿಡಿಯೋನೇ ಬರಲಿಲ್ಲ.
ಅಯ್ಯೋ ಬಾ, ಅವಳೆಲ್ಲಿ ಸಾರಿ ಕೇಳ್ತಾಳೆ, ಮಕ್ಕಳಿದಲ್ವ ಅಲ್ಲಿ ಸಾರಿ ಕೇಳೋಕ್ಕೆ.
ನಾನು ಚಿಕ್ಕ ಹುಡುಗಿ ಎಲ್ಲ, ನೀನು ಇಷ್ಟು ಚಿಕ್ಕ ಹುಡುಗಿ
ಇನ್ನು ನಾನು 17 ವರ್ಷ ನನ್ನ ಕೈಲಿ ಉಗ್ಗಿಸ್ಕೊಂತಿಲ್ಲ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ? ಈಗ ಕಮೆಂಟ್ ಮಾಡಿದ್ಯಲ್ಲ, ನಿನಗೂ ಅದೆಲ್ಲ ಏನೂ ಇಲ್ವಾ?
ಅವಳ ಥರನೇ ಆಡ್ತೀಯಲ್ಲ.
ನೀವು ಅವಳ ಥರನೇ ಆಡ್ತೀರಲ್ಲ. ಒಂಚೂರು ಕಮೆಂಟ್ ಮಾಡ್ಬೇಕಾದ್ರೆ ನಾನು ಏನು ಮಾತಾಡ್ತಿದ್ದೀನಿ, ನಾನು ಹೆಂಗೆ ಕಮೆಂಟ್ ಮಾಡ್ತೀನಿ ಅನ್ನೋದು ನೋಡ್ಕೊಂಡು ಕಮೆಂಟ್ ಮಾಡಿ.
ಅಲ್ಲ, ಈಗ ಅವಳು ಹೇಳವಳಲ್ಲ, ಕೆಟ್ಟ ಕೆಟ್ಟದಾಗಿ ಬೈದವಳಲ್ಲ, ಅವಳಾಗೆ ಅವ್ರಿಗಿನ್ನ ದೊಡ್ಡೋರ್ ತಾನೆ ಈಗ ಬೇರೆಯವರಿಗೆ.
ಅವಳು ಬೈದವಳಲ್ಲ, ಅವ್ರಿಗಿನ್ನ ದೊಡ್ಡವ್ರ ತಾನೇ ಸೀರೆ ತಗೊಂಡಿರೋರು.
ಆಮೇಲೆ ವಿಡಿಯೋ ಎಲ್ಲಾರು ನೋಡ್ತಾರೆ ಈ ತರ ಹಾಕುದ್ರೆ ಅಂತ ಅವಳಿಗೆ ಗೊತ್ತಿರ್ಬೇಕಲ್ವಾ? ಈಗ 2.5 ಲಕ್ಷ ಜನ ನೋಡೋರಲ್ಲ, ಯಾರ್ ಸರಿ ಯಾರ್ ತಪ್ಪು ಅಂತ ಗೊತ್ತಿರುತ್ತೆ.
2.5 ಲಕ್ಷ ಜನ ನೋಡೋರೆ, ಅದರಲ್ಲಿ ಒಂದು 50 ಜನ ಬೇಕಾ, ಒಂದು 100 ಜನ, ಒಂದು 200 ಜನ ಯೂಟ್ಯೂಬಲ್ಲಿ ನಿನ್ನ ಥೂ ಅಂತ ಉಗ್ದವ್ರೆ.
ಅಲ್ಲ ಕಣಮ್ಮ, ಅಲ್ಲ, ಅಷ್ಟೊಂದೆಲ್ಲ ಕಮೆಂಟ್ ಮಾಡಿರೋದ್ರಲ್ಲಿ ಅದ್ರಲ್ಲಿ ಆ ತರ ಬೈದಿರೋದ್ರಲ್ಲೂ ಒಂದ್ ಕೆಟ್ಟ ಕಮೆಂಟು ಇಲ್ಲ, ಒಂದ್ ಕೆಟ್ಟ ಕಮೆಂಟು ಇಲ್ಲ.
ಏನ್ ಗೊತ್ತಮ್ಮ, ಮೋಸ್ಟ್ಲಿ ಇದು ಫೇಕ್ ಅಕೌಂಟ್ ಇರಬೇಕು ಅಂತ ಅನ್ಕೋತೀನಿ ನಾನು. ಎಷ್ಟು 5-9 ಮಂತೋ ಏನೋ ಆಗೈತೆ ಅಕೌಂಟು, 8 ಮಂತ್ ಆಗೈತೆ ಅಕೌಂಟ್ ಓಪನ್ ಆಗಿ.
8 ಮಂತ್ ಆಗೈತೆ.
ಮೋಸ್ಟ್ಲಿ ಫೇಕ್ ಅಕೌಂಟ್ ಅನ್ಕೊತೀನಿ. ಅವ್ಳ ವೀಡಿಯೋದಲ್ಲಿ ನೋಡಿದ್ರೆ ಎಲ್ಲರ ಬ್ಲಾಗಲ್ಲೂ ಬಂದ್ಬಿಟ್ಟು ಹಿಂಗೆ ಕಮೆಂಟ್ ಮಾಡ್ತಿರಲ್ಲ, ಅವ್ರ ಬ್ಲಾಗಲ್ಲಿ ನಮಗೆ ಕಮೆಂಟ್ ಮಾಡ್ತಾರಲ್ಲ, ಆ ಕಮೆಂಟ್ ಒಬ್ಬರು ಅವ್ರ ಬ್ಲಾಗಲ್ಲಿ ಇರೋದೇ ಇಲ್ಲ. ನಾನು ಎಷ್ಟೊಂದು ಸಲ ಗಮನಿಸಿದ್ದೀನಿ. ಒಬ್ಬರು ಯಾರೋ ಯೂಟ್ಯೂಬರ್ ಒಬ್ಬರು ಹೇಳಿದ್ರು, ಅದೇ ರವಿ MJ ಅಂತ ಏನೋ ಅಕೌಂಟು ಫೇಕ್ ಅಕೌಂಟ್ ಅಂತ ಹೇಳಿದ್ರು. ಅದು ಫೇಕ್ ಅಕೌಂಟ್ ಇರಬೇಕೇನೋ ಅವ್ರು ಹೇಳಿದ್ರು. ನಾನು ನೋಡಿದೆ ವ್ಲಾಗಲ್ಲಿ, ಬಾ ಕಮೆಂಟು ನನಗೂ ಬರ್ತಿದೆ, ಆದರೆ ಅವರಿಗೆ ನೆಗೆಟಿವ್ ಆಗಿ ಹೋಗಿದೆ, ನನಗೆ ಪಾಸಿಟಿವ್ ಆಗಿ ಕಮೆಂಟ್ ಬರ್ತಿದೆ. ಸುಮ್ಮನೆ ಇಷ್ಟೊಂದು ಜನ ಹೇಳ್ತಿದ್ದಾರೆ ಫೇಕ್ ಅಕೌಂಟ್ ಇಟ್ಕೊಂಡು ಕಮೆಂಟ್ ಮಾಡ್ತವ್ರೆ ಕಮೆಂಟ್ ಮಾಡ್ತವ್ರೆ ಅಂತ.
ಆದ್ರೆ ನಮ್ಮ ವಿಷಯಕ್ಕೆ ಬರ್ಬೇಡ್ರಿ, ನೋಡಕ್ಕಾದ್ರೆ ನೋಡ್ರಿ.
ನಮ್ಮ ಇಷ್ಟಕ್ಕೆ ಬರಬೇಡಿ, ನೋಡೋಕ್ಕಾದ್ರೆ ನೋಡಿ, ನೋಡಿದ್ರೆ ನೋಡೋಕ್ಕೆ ಹೋಗ್ಬೇಡಿ ವೀಡಿಯೋಗಳ್ನ.
ನಾವು
ಸುಮ್ಮನೆ ಬೇರೆ ಬೇರೆ ಕಮೆಂಟ್, ಆ ವಿಡಿಯೋ ಹಾಕ್ದಂಗೆ ಈ ವಿಡಿಯೋ ಕಮೆಂಟ್ ಆಫ್ ಮಾಡ್ತಾರ ಆನ್ ಮಾಡ್ತಾರ ನನಗೆ ಗೊತ್ತಿಲ್ಲ. ನಾನು 2 ವಿಡಿಯೋ ವ್ಲಾಗ್ಸು ಎಲ್ಲೋ ಯೂಟ್ಯೂಬರ್ಗೆ ತಲೆಕೆಟ್ಟೋಗಿರ್ಬೇಕು ನೀವು ಹಾಕೋ ಕಮೆಂಟ್ಗಳು ನೋಡಿ. ಅದಕ್ಕೆ ನಾನು ಯೂಟ್ಯೂಬ್ ಇದೇ ಆಫ್ ಮಾಡಿಬಿಟ್ಟವ್ರೆ, ಕಮೆಂಟೇ ಆಫ್ ಮಾಡಿಬಿಟ್ಟವ್ರೆ. ಇದು ನಿಲ್ಲನಂತಲೇ ವ್ಲಾಗ್ ಮಾಡಿದೆ. ಇಷ್ಟು ಕಮೆಂಟ್ ಮಾಡೋರೆ, ಎಷ್ಟು
ಅದನ್ನ ತಮ್ಲೈನ್ಗೆ ಹಾಕಿದ್ರೆ ಕಮೆಂಟ್ ಆಫ್ ಮಾಡ್ತಾರ ಕಣಮ್ಮ.
ತಮ್ಲೈನ್ಗೆ ಹಾಕೋಗಲ್ಲ, ಕಮೆಂಟ್ ಆಫ್ ಮಾಡ್ತಾರೆ. ಏನಾದರೂ ಈ ವಿಡಿಯೋ ಹಾಕ್ತೀನಿ, ತಮ್ಲೈನ್ ಹಾಕ್ದಂಗೆ ಹಂಗೆ ವಿಡಿಯೋ ಹಾಕ್ತೀನಿ. ಏನಾದರೂ ಕಮೆಂಟ್ ಆಫ್ ಮಾಡಲಿ ಅಂದರೆ ತಮ್ಲೈನ್ ರೆಡಿ ಮಾಡಿ ತಮ್ಲೈನ್ ಹಾಕ್ತೀನಿ. ನೋಡ್ತಾ ಇರಿ, ನನಗಿನ್ನೂ ಸಪೋರ್ಟ್ ಮಾಡ್ತೀರಿ. ಇಂಥವ್ರಿಗೆಲ್ಲ ಕಮೆಂಟ್ ಹಂಗೆ ಇದೆ, ಕಮೆಂಟ್ ಹಂಗೆ ಇದೆ, ಹೋಗಿ ತುಬುಕ್ಕಂತ ಅವಳಿಗೆ ಕಮೆಂಟಲ್ಲಿ ಉಗಿರಿ.
ಪಾಠ ಕಲಿಸ್ಬೇಕು ಅಲ್ಲ, ಅಂಥವ್ರಿಗೆಲ್ಲ ಪಾಠ ಕಲಿಸ್ಬೇಕು.
ಸ್ಪಂದನ ಅದೇನೋ ಮುಂದಕ್ಕೈತೆ,
ಅವಳೇ ಕಮೆಂಟ್ ಡಿಲೀಟ್ ಮಾಡ್ಕೊಂಡು ಹೋಗ್ಬೇಕು.
ಸ್ಪಂದನ ಅದೇನೋ ಮುಂದಕ್ಕೆ ಒಂಚೂರು ಐತೆ, ನೋಡಿ. ನಾನು ಹೇಳಿದ್ದೀನಲ್ಲ ವೀಡಿಯೋದಲ್ಲಿ ಗೊತ್ತಾಗುತ್ತಲ್ವ ಕಮೆಂಟ್ ಓದಿದಾಗ. ಹೋಗಿ ಚೆನ್ನಾಗಿ ಅವಳಿಗೂ ಒಂಚೂರು, ಅವಳಿಗೆ ಹೆಂಗೆ ಉಗಿತೀರೋ ಅವಳಿಗೂ ಒಂಚೂರು ಹಂಗೆ ಚಿಮಾರಿ ಹಾಕ್ರಿ. ಇದು ನಿನಗೆ ಲಾಸ್ಟ್ ವಾರ್ನಿಂಗ್. ಇನ್ನೊಂದ್ಸಲಿ ಏನಾದರೂ ಕಮೆಂಟ್ ಬಂತು ಇವಳಿಗೆ, ನಿಮಗೆ ಇವ್ರಿಗೆ ಅಂತೆ ಅಲ್ಲ, ಒಂಚೂರು ಮರ್ಯಾದೆ ಕೊಡ್ತೀನಿ ನಿಮಗೂ, ಅವಳಿಗೂ ಅರ್ಧಂಗೆ ನಾನು ಆಡೋಕ್ಕೋಗಲ್ಲ. ಈ ಕಮೆಂಟ್ ಇದೇ ಥರ ಇವ್ರು ಮಾಡೋರಲ್ಲ, ಅದೇ ಥರ ಕಮೆಂಟ್ ಬೇರೆ ಕಮೆಂಟ್ ಏನಾದರೂ ಬೇರೆ ಕಮೆಂಟ್ ಕೆಟ್ಟ ಕೆಟ್ಟದಾಗಿ ಏನಾದರೂ ಬಂತು ಅಂದರೆ ನೆಕ್ಸ್ಟ್ ವ್ಲಾಗಲ್ಲಿ ನನ್ನಂಗೆ ಉಗ್ಯಾಳು ಯಾರು ಯೂಟ್ಯೂಬಲ್ಲಿ ಯಾರು ಉಗ್ದಿರ್ಬಾರ್ದು ಯಾವತ್ತೂ ಮಾತಾಡಿರಲ್ಲ ನಾನು, ಹಂಗೆ ಸರಿಯಾಗಿ ಉಗಿದು ಬಿಡ್ತೀನಿ ನಾನು.
ಅವ್ರ ಹೆಸರು ಹೇಳ್ಬಿಟ್ಟು ನಾನು ಯಾವತ್ತೂ ಮಾತಾಡಿಲ್ಲ ಹಂಗ್ ಮಾತಾಡ್ಬಿಡ್ತೀನಿ.
ಈಗ ಬರೀ ಇದೇ ಕಂಟೆಂಟು, ಇದೇ ಕಂಟೆಂಟ್ ಇಕ್ಕಂಡು ಮಾಡ್ತೀರಾ, ಇದೇ ಕಂಟೆಂಟು ಅಂದರೆ ನನಗೂ ಬೇಕಾದಷ್ಟು ಕಂಟೆಂಟ್ ಐತೆ. ನೆಕ್ಸ್ಟ್ ವ್ಲಾಗ್ ನಾನು ಮಾಡ್ತೀನಿ ಜ್ಯುವೆಲರಿ ವ್ಲಾಗ್. ಏನಮ್ಮ, ನೆಕ್ಸ್ಟ್ ವ್ಲಾಗ್ ಜ್ಯುವೆಲರಿ ವ್ಲಾಗ್ ನಮ್ಮ ಅಮ್ಮಂಗೆ ಹೇಳಿದ್ದೀನಿ.
ಏ ಹಂಗೆಲ್ಲ ತೋರ್ಸ್ಕೊಂಬಾರ್ದು ಸುಮ್ನಿರಮ್ಮ, ಅವಳು ಯಾವಳ ತೋರ್ಸ್
ಅದನ್ನು ಕೊಡ್ತೀರಾ, ಬಿಲ್ಡಪ್ ಕೊಡ್ತೀರಾ ಅಂತ ಹೇಳ್ತೀರಾ. ನಾನು ಯಾವುದಕ್ಕೆ ಬಿಲ್ಡಪ್ ಕೊಡೋಕೆ ಹೋಗಲ್ಲ. ನೆಕ್ಸ್ಟ್ ವ್ಲಾಗ್ ನನ್ನ ಜ್ಯುವೆಲರಿ ವ್ಲಾಗ್ ಬರುತ್ತೆ, ನಾನು ಅದ್ರಲ್ಲಿ ಯಾವ ಥರ ಮಾತಾಡ್ತೀನಿ ಅನ್ನೋದು ನೋಡಿ.
ಅಲ್ಲ, ಅವ್ರು ಹೇಳಿದ್ರು ಅಂತ ನಾವು ಜುವೆಲರಿ ಇರೋದೆಲ್ಲ ತೋರ್ಸ್ಬೇಕಾ? ಹೋಗಮ್ಮ, ಏನ್ ಬೇಡ.
ನೋಡೋಣ ಗೈಸ್, ನಮ್ಮಮ್ಮ ಬೇಡ ಅಂತವ್ರೆ. ಇಷ್ಟನ್ನು ಹೇಳ್ತಾ ಈ
ಅಲ್ಲ, ಅವಳು ಯಾವಳ ತೋರ್ಸ್ಕೊಂಡ್ ಬಿಲ್ಡಪ್ ಕೊಡ್ತಾಳೆ ಅಂತ ನಾವು ಅದೇ ಮಾಡಕ್ಕಾಗತ್ತಾ? ಅವ್ರಿಗೂ ನಮಗೂ ಏನ್ ವ್ಯತ್ಯಾಸ ಹೇಳು?
ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ನಾನು. ಕಂಟೆಂಟ್ ಇಕ್ಕೊಂಡು ವಿಡಿಯೋ ಮಾಡ್ತಾಳೆ ಅಂತ ಅನ್ನೋಕ್ಕೆ ಹೋಗಬೇಡಿ ನೀವು. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಒಂಚೂರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಲು ಅಂತ ಹೇಳಿದ್ಲು ಅಂತ ನಾನು ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಎಲ್ಲರ ವ್ಲಾಗಲ್ಲೂ ಹೇಳಿ ಹೇಳ್ತಾ ಸಬ್ಸ್ಕ್ರೈಬ್ ಮಾಡಿ ಅಂತ. Thank you for watching. ಇನ್ನೂ ಇವಳಿಗೆ ಸರಿಯಾಗಿ ಹೋಗಿರಿ, ಹೋಗಿ ಕಮೆಂಟ್ ಮಾಡಿ. ಅವಳು ಕಮೆಂಟ್ ಮಾಡಿರೋದು ಹಂಗೆ ಐತೆ, ಅಕಸ್ಮಾತ್ ಏನಾದ್ರು ಡಿಲೀಟ್ ಆದರೆ ಗೊತ್ತಿಲ್ಲ, ಆದರೂ ಇದನ್ನು ಸ್ಕ್ರೀನ್ಶಾಟ್ ಹಾಕಿ ಹಾಕ್ತೀನಿ.